ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದಿನ ಈ ವಿಷಯ ಏನಪ್ಪ ಅಂತಂದರೆ, ಮೂರನೇ ಸುತ್ತಿನ ಸೀಟ್ ಹಂಚಿಕೆ ನೀಟಿಗೆ ಸಂಬಂಧಪಟ್ಟಂತೆ ಹೆಚ್ಚುವರಿಯಾಗಿ ಇನ್ನೂ 200 ಸೀಟ್ಗಳನ್ನು ಲಭ್ಯವಾಗಿದ್ದಾವೆ. ಈಗ ಸೀಟ್ಗಳು ಸಿಗದವರು ಈ ನೀಟ್ಗಳ ವೈದ್ಯಕೀಯ ಕೋರ್ಸ್ನಲ್ಲಿ ಆಪ್ಷನ್ ಎಂಟ್ರಿ ಮಾಡಿ ಫೀ ಶುಲ್ಕ ಕಟ್ಟೋದಕ್ಕೆ ಇವತ್ತೇ ಅಂತಿಮ ದಿನಾಂಕವಾಗಿ ನಿಗದಿಪಡಿಸಿದ್ದಾರೆ. ಇವತ್ತು 9ರಿಂದ ಮತ್ತು 5ರವರೆಗೆ ಅವಕಾಶ ನೀಡಲಾಗಿದೆ. ಯಾರು neet aspirant ಇದ್ರಿ, ಅವರು ರ್ಯಾಂಕಿಂಗ್ ಚೆನ್ನಾಗಿದ್ದು ಸಿಗದೇ ಇರೋರು ಅಥವಾ ಆಪ್ಷನ್ ಎಂಟ್ರಿ ಮಾಡುವವರು ಒಂದು ಒಳ್ಳೆಯ ಅವಕಾಶ ನೀಡಿದ್ದಾರೆ. ಚಾನಲ್ ಡೌನ್ಲೋಡ್ ಮಾಡಿಕೊಂಡು ಸಂಜೆ 4ರೊಳಗೆ ಶುಲ್ಕ ಕಟ್ಟಬೇಕಂತ ತಿಳಿಸಿ ಹೇಳಿದ್ದಾರೆ. ಅದರಲ್ಲಿ ಈಗ ನೋಡಿರಿ, ಎಲ್ಲೆಲ್ಲಿ ಸೀಟ್ ಹಂಚಿ ಹೆಚ್ಚಾಗಿದ್ದಾವೆ ಅಂದರೆ, ಬೆಂಗಳೂರಿನ MUG, ಕಲಬುರಗಿಯ ಮಹಾದೇವಪ್ಪ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ವೆಂಕಟರಮಣಗೌಡ, ಮಂಗಳೂರಿನ ಶ್ರೀನಿವಾಸ್ ಮೆಡಿಕಲ್ ಕಾಲೇಜಿನಲ್ಲಿ 50 ಸೀಟ್ಗಳು MCC ಹೆಚ್ಚು ಮಾಡಿದೆ. ಇದುವರೆಗೂ ಎಲ್ಲ ಸೇರಿ 9 ಕಾಲೇಜುಗಳಲ್ಲಿ 450 ಸೀಟ್ಗಳು ನಮ್ಮ ಕರ್ನಾಟಕದಲ್ಲಿ ಹೆಚ್ಚುವರಿಯಾಗಿವೆ. ಈ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಇಂದೇ ಕೊನೆಯ ದಿನಾಂಕ.